ಕುರ್ಡಿಯಲ್ಲಿ ನಯಾರಾ ಪೆಟ್ರೋಲ್ ಬಂಕ್ ಲೋಕಾರ್ಪಣೆ ಮಾಡಿದ ಸಚಿವರು ಎನ್ ಎಸ್ ಬೋಸರಾಜ್. ಮಾನ್ವಿ ತಾಲೂಕಿನ ಕುರ್ಡಿ ಗ್ರಾಮದಲ್ಲಿ ಹಿರಿಯ ಕಾಂಗ್ರೆಸ್ ಮುಖಂಡರು, ಮಾಜಿ ಎಪಿಎಂಸಿ ಉಪಾಧ್ಯಕ್ಷರಾದ ಸೈಯದ್ ಖಾಲಿದ್ ಸಾಬ್ ಮಾಲೀಕತ್ವದ ನಯರಾ ಪೆಟ್ರೋಲ್ ಬಂಕ್ ಅನ್ನು ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ ಎಸ್ ಬೋಸರಾಜ್ ಅವರು ಸೋಮವಾರದಂದು ಉದ್ಘಾಟಿಸಿದರು. ಕಾಂಗ್ರೆಸ್ನ ಹಿರಿಯ ಮುಖಂಡರು, ಮಾಜಿ ಎಪಿಎಂಸಿ ಉಪಾಧ್ಯಕ್ಷರು ಮತ್ತು ಕುರ್ಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸೈಯದ್ ಖಾಜಿ ಸಾಬ್ ಅವರು ಸಚಿವರಿಗೆ ಗೌರವ ಸನ್ಮಾನ ಮಾಡಿದರು. ಅದೇ ರೀತಿ ಸಚಿವರು ಸಹ ಮಾಲೀಕರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಸೈಯದ್ ಖಾಜಿ ಸಾಬ್ ತಮ್ಮ ಒಡನಾಡಿಗಳಿಗೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಹಿತೈಷಿಗಳಿಗೆ ಸಚಿವರಿಂದ ಗೌರವದ ಸನ್ಮಾನ ಮಾಡಿಸಲಾಯಿತು. ನಂತರ ಸಚಿವರು ಎನ್ ಎಸ್ ಬೋಸರಾಜ್ ಅವರು ಉದ್ದೇಶಿಸಿ ಮಾತನಾಡಿದ ಅವರು, ಕುರ್ಡಿ ಭಾಗದಲ್ಲಿನ ಜನರಿಗೆ ಮತ್ತು ರೈತರಿಗೆ ಬಹುದಿನಗಳಿಂದ ಬೇಡಿಕೆಯಾಗಿದ್ದ, ತೀರಾ ಅಗತ್ಯವಾಗಿದ್ದ ಪೆಟ್ರೋಲ್ ಬಂಕನ್ನು ಸೈಯದ್ ಖಾಜಿ ಸಾಬ್ ಪ್ರಾರಂಭಿಸಿ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದರಿಂದ ಇವರ ನೂತನ ಪ್ರಯತ್ನಕ್ಕೆ ಸಹಕಾರ, ಯಶಸ್ಸು ಈ ಭಾಗದ ಜನರಿಂದ ಹಾಗೂ ರೈತರಿಂದ ಅನುಕೂಲವಾಗಲಿ ಎಂದು ಶುಭ ಹಾರೈಸಿದರು.
ಇವತ್ತು ಅನೇಕ ದಿನಗಳಿಂದ, ಅನೇಕ ವರ್ಷಗಳ ಸಹಿತ ಮಾತನಾಡ್ತಾ ಇದ್ವಿ, ಈ ಭಾಗದಲ್ಲಿ ಒಂದು ಪೆಟ್ರೋಲ್ ಬಂಕ್ ಆಗ್ಬೇಕು, ಅದೇ ರೀತಿಯಾಗಿ ಒಂದು ಬಸ್ ಡಿಪೋ ಸಹಿತ ಆಗ್ಬೇಕು ಮೇನ್ ರೋಡ್ಗೆ ಅಂತೇಳಿ. ಸೊ ಇವತ್ತು ಪೆಟ್ರೋಲ್ ಬಂಕ್ ಸಹಜವಾಗಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಜಿಲ್ಲೆಯಲ್ಲಿ ನೋಡಿದಾಗ ಅನೇಕ ಗ್ರಾಮಗಳಲ್ಲಿ ಇವತ್ತು ಪೆಟ್ರೋಲ್ ಬಂಕ್ಗಳು ಆಗ್ತಾ ಇದ್ದಾವೆ. ಕಾರಣ ಏನಂದ್ರೆ, ಪ್ರತಿ ಗ್ರಾಮದಲ್ಲಿ ಅವ್ರ ಟ್ರಾಕ್ಟರ್ಗಳು ಇರ್ಬೋದು, ಲಾರಿಗಳು ಇರ್ಬೋದು, ಈ ಟೆಂಪೋಗಳು ಇರ್ಬೋದು, ಅದ್ರ ಜೊತೆಯಲ್ಲಿ ನಮ್ಮ ಟೂ ವೀಲರ್ಗಳು, ಚ ಕಾರುಗಳು ಮತ್ತು ಮೋಟರ್ ಸೈಕಲ್ಗಳು ಸಾಕಷ್ಟು ಆಗ್ಯಾವ. ಹಾಗಾಗಿ ನಮ್ಮೆಲ್ಲರೂ ಸಹಿತ ಸಮೀಪದಲ್ಲಿ ಪೆಟ್ರೋಲ್ ಬಂಕ್ಗಳು ಬೇಕೇ ಬೇಕು.
ಇದೇ ಪೆಟ್ರೋಲ್ ಬಂಕ್ಗಳು ಹಿಂದಕ್ಕೆಲ್ಲ ಹೋದ್ರೆ ಒಂದ್ ಲೀಟರ್ ಹೋಗ್ಲಿಕ್ಕೆ ಒಂದ್ ಲೀಟರ್ ಬರ್ಲಿಕ್ಕೆ ಬೇಕಾಗ್ತದೆ ಪೆಟ್ರೋಲ್ ತುಂಬಿಸ್ಕೊಳ್ಬೇಕಾದ್ರೆ. ಹಾಗಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಈ ರೀತಿಯಾದಂತಹ ಪೆಟ್ರೋಲ್ ಬಂಕ್ಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ಜನರಿಗೆ ಸಾಕಷ್ಟು ರೈತರಿಗೆ ಅನುಕೂಲವಾದಂತ ಒಂದು ಸಂದರ್ಭ. ಸೊ ಆ ದಿಶೆಯಲ್ಲಿ ಹಾಜಿಯವರು ಮೊದಲಿಂದ ಅಧ್ಯಕ್ಷರಾಗಿ ಮತ್ತು ಈ ಭಾಗದ ಈ ಗ್ರಾಮದ ಹಾಗೂ ಎಲ್ಲ ಜನರ ಜೊತೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಲ್ಲಿ ಉತ್ಸಾಹಕರಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಆ ದಿಶೆಯಲ್ಲಿ ಈ ಭಾಗದಲ್ಲಿ ಕಳೆದ ಆರು ತಿಂಗಳ ಹಿಂದೆ ಈ ಕೆಲಸ ಪ್ರಾರಂಭ ಮಾಡಿ ಯಶಸ್ವಿಯಾಗಿ ಇವತ್ತು ಪೆಟ್ರೋಲ್ ಬಂಕ್ ಅನ್ನ ಉದ್ಘಾಟನೆ ಆಗಿದೆ. ಇದರ ಮುಖಾಂತರ ಈ ಭಾಗದ ರೈತರಿಗಿರ್ಬೋದು, ಜನರಿಗಿರ್ಬೋದು, ಯುವಕರಿಗಿರ್ಬೋದು, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಮುಂದೆ ಬರುವಂತ ದಿನಗಳಲ್ಲಿ ಪೆಟ್ರೋಲ್ ಬಂಕ್ಗೆ ಹೆಚ್ಚಿನ ಒಂದು ಡಿಮ್ಯಾಂಡ್ ಬಂದು ಜನರ ಅನುಕೂಲ ಜೊತೆಯಲ್ಲಿ ಹಾಜಿಯವರ ಕುಟುಂಬ ಸಹಿತ ಅನುಕೂಲ ಆಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸಿ, ಇವತ್ತು ನೋಡಿ ಅವರೆಲ್ಲ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಅನೇಕ ಹಿರಿಯರಿಗೆ, ಮುಖಂಡರಿಗೆ ಎಲ್ಲರಿಗೂ ಒಂದು ಸಂದರ್ಭದಲ್ಲಿ ಅವಕಾಶ ಬಂದಾಗ ಸನ್ಮಾನಿಸುವಂತ ಕಾರ್ಯಕ್ರಮ, ಪ್ರಮುಖರನ್ನು ಗುರುತಿಸ್ತಕ್ಕಂಥದ್ದು, ಹಿರಿಯರನ್ನು ಗುರುತಿಸ್ತಕ್ಕಂಥದ್ದು, ರೈತರನ್ನು ಗುರುತಿಸ್ತಕ್ಕಂಥದ್ದು, ಯುವಕರನ್ನು ಗುರುತಿಸ್ತಕ್ಕಂಥದ್ದು, ಇವೆಲ್ಲ ಕೆಲಸಗಳು ನಡೀತಾ ಇರ್ಬೇಕು. ಆ ದಿಶೆಯಲ್ಲಿ ಹಾಜಿಯವರು ಇವತ್ತು ಎಲ್ಲ ಸ್ನೇಹಿತರಲ್ಲಿ ಬರಮಾಡಿಕೊಂಡು ಎಲ್ಲರ ಸಮ್ಮುಖದಲ್ಲಿ ಉತ್ತಮವಾದಂತಹ ಒಂದು ಕಾರ್ಯಕ್ರಮ ಮಾಡೋದಕ್ಕಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಿ, ಈ ಪೆಟ್ರೋಲ್ ಬಂಕ್ ಯಶಸ್ವಿಯಾಗಿ ಮುಂದೆ ಬರೆದಂತ ದಿನಗಳಲ್ಲಿ ಈ ಭಾಗದೆಲ್ಲ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಹಾರೈಸಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವ್ರು ಹೇಳಿದ್ರು, ನಾನು ಅರ್ಧ ಗಂಟೆ ಹೋಗಿ ಹನ್ನೆರಡುವರೆಗೆ ಬರ್ತೀನಿ, ಒಂದು ಗಂಟೆ ಬಿಡ್ಬೇಕು, ಎಂಟು ಗಂಟೆ ಒಳಗೆ ಬೆಂಗಳೂರು ಮುಟ್ಬೇಕಂದ್ರೆ ನಾನು ಹಿಂಗೆ ಬಂದು ಹಿಂಗೆ ಹೋಗ್ತಾ ಇದ್ದೀನಿ ನಾನು. ಆದ್ರೆ ಈಗಾಗಲೇ ಎರಡು ತಾಸು ಮಾಡಿಬಿಟ್ರಿ. ಸೊ ಈಗ ಅನಿವಾರ್ಯವಾಗಿ ತಾವೆಲ್ಲರೂ ಬಂದಿದ್ರಿ, ಪ್ರೀತಿ ವಿಶ್ವಾಸದಿಂದ ನಾನು ಯಾವುದು ಇಲ್ಲ ವಿರೋಧ ಮಾಡಬಾರ್ದು ಅಂತ ಹೇಳಿ ಕೂತಿದ್ದೆ. ಹಾಗಾಗಿ ತಮ್ಮೆಲ್ಲರೂ ಸಹಿತ ಮತ್ತೊಂದ್ಸಲ ಅಭಿನಂದನೆಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವ್ರಿಗೂ ಮತ್ತು ಹಾಜಿ ಕುಟುಂಬಸ್ಥರಿಗೂ ನಮ್ಮೆಲ್ಲ ಸ್ನೇಹಿತರಿಗೂ ಮತ್ತೊಂದ್ಸಲ ನನ್ನ ಅನೇಕ ಅನೇಕ ಧನ್ಯವಾದಗಳು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಜಯಣ್ಣ, ಸೂಗಪ್ಪ ಸೌಕಾರ್, ಗಣೇಶ್, ನಾಗೇಶ್, ದೊಡ್ಡಬಸಪ್ಪ ಗೌಡ ಭಗವತಿ, ಕೆ ಶಾಂತಪ್ಪ, ಕೆ ಬಸವಂತಪ್ಪ, ಚಂದ್ರಶೇಖರ್ ಕುರ್ಡಿ, ಸೈಯದ್ ಖಾಲಿದ್ ಖಾದ್ರಿ, ಮೌನೇಶ್ ನಾಯ್ಕ್ ದದ್ದಲ್, ರಮೇಶ್ ಕುರ್ಡಿ, ಸುರೇಶ್ ಕುರ್ಡಿ, ಶಂಕರ್ ಕುರ್ಡಿ, ಅಖ್ತರ್ ಪಾಷಾ, ಬಾಬರ್ ಕುರ್ಡಿ, ಗೌಸ್ ಮೊದೀನ್, ಅಬ್ದುಲ್ ರಜಾಕ್, ಈರಣ್ಣ ನಾಯ್ಕ್, ಮುಸ್ತಫಾ ಸೌಕಾರ್ ಕಪ್ಗಲ್, ಕರಿಯಪ್ಪ, ಆದಂ ಬೇಗ್, ಚಂದ್ರಯ್ಯ ಶೆಟ್ಟಿ, ಸೈಯದ್ ಜಾಬೀರ್ ಸಾಬ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ, ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.